ನೋಡಿ, ನಾನು ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಇಲ್ಲಿವರೆಗೂ ಸತತವಾಗಿ ಹಿರೇಕೊಳಲೆ ಕೆರೆ ಕೋಡಿ ಪೂಜೆಗೆ ಹೋಗಿದ್ದೀನಿ. ತೊಂಬತ್ತಾರರಲ್ಲಿ ನಾಮಿನಿ ನಗರಸಭಾ ಸದಸ್ಯ ಆಗಿದ್ದೆ. ಈಗ ಯೋಗ ಯೋಗ ದೇವರ, ಜನರ ಎಲ್ಲರ ಆಶೀರ್ವಾದದಿಂದ ನಾನು ಶಾಸಕರಾಗಿ ಪೂಜೆ ಮಾಡ್ತಾಯಿದ್ದೀನಿ. ಒಮ್ಮೆ ಮಾತ್ರ ಬರಗಾಲದಲ್ಲಿ ಆ ಕೆರೆ ತುಂಬಿರಲಿಲ್ಲ. ಆದರೆ ಇಷ್ಟು ವರ್ಷದಲ್ಲಿ ಜೂನ್ ಫಸ್ಟ್ ವೀಕಲ್ಲಿ ಕೆರೆ ತುಂಬಿದ್ದು ಇದು ಇತಿಹಾಸ. ಹಾಗಾಗೇ ಎಲ್ಲ ಪ್ರಕೃತಿಯ ನಿಯಮ, ನಾವ್ಯಾರೂ ನಮ್ಮ ಕೈಯಲ್ಲಿಲ್ಲ. ಪ್ರಕೃತಿ ಬೇಗ ಮಳೆ ಬಂತು, ಒಂದು ತಿಂಗಳು ಮುಂಚೆ ಮುಂಗಾರು ಎಂಟ್ರಿ ಆಯಿತು. ಹಾಗಾಗಿ ಒಂದು ತಿಂಗಳು ಮುಂಚೆ ತುಂಬಿದೆ. ಹಿರೇಕೊಳಲೆ ಕೆರೆ ತುಂಬಿದೆ, ಬಸವನಹಳ್ಳಿ ಕೆರೆ ಕೋಡಿ ಬಿದ್ದಿದೆ, ಯಗಚಿ ಕೆರೆ ಕೋಡಿ ಬಿದ್ದಿದೆ. ಈಗ ಯೋಗ ಯೋಗ ಎತ್ತಿನೊಳೆ ನೀರು ಹೋಗ್ತಾ ಇತ್ತು. ನಮ್ಮ ಯೋಗಕ್ಕೆ ಏನೋ ಒಂದು ತಾಂತ್ರಿಕ ತೊಂದರೆಯಿಂದ ಕಳೆದ ಬಾರಿ ನಮ್ಮ ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದಕ್ಕೆ ಹಳೆಬೀಡು ಕೆರೆಗೆ ನೀರು ಬಿಟ್ಟರು, ದೇವನೂರು ಕೆರೆಗೆ ಬಿಟ್ಟರು, ಬೆಳವಾಡಿ ಕೆರೆಗೆ ಬಿಟ್ಟರು, ಮಾಚನಹಳ್ಳಿ ಕೆರೆಗೆ ಬಿಟ್ಟರು. ಇವತ್ತು ಒಂದು ಸಂತಸದ ವಿಷಯ, ಎತ್ತಿನೊಳೆ ನೀರು ನಮ್ಮ ಕ್ಷೇತ್ರದ ಬೆಳವಾಡಿ ಕೆರೆಗೆ ಇವತ್ತಿಂದ ಪ್ರಾರಂಭ ಆಗಿದೆ. ಇನ್ನು ಸದ್ಯದಲ್ಲೇ ಬೆಳವಾಡಿ ಕೆರೆ, ದೇವನೂರು ಕೆರೆಯನ್ನು ತುಂಬಿದರೆ ನಮ್ಮ ರೈತರು ಸಂತೋಷವಾಗಿರ್ತಾರೆ. ಯಾಕೆಂದರೆ ರೈತರಿಗೆ ನಾವು ಒಳ್ಳೆ ನೀರನ್ನು ಕೊಟ್ಬಿಟ್ರೆ, ಏನು ಹೇಳಿ, ಸಮಯಕ್ಕೆ ಸರಿಯಾಗಿ ಮಳೆ ಬಂದು ಅವ್ರಿಗೆ ಸರಿಯಾಗಿ ನೀರು ಸಿಕ್ಕಿ ಒಳ್ಳೆ ಬೆಳೆ ಬಂದು ಬೆಲೆ ಸಿಕ್ಕರೆ ಅವ್ರು ಯಾವುದೇ ಸಬ್ಸಿಡಿ ನಮ್ಮ ರೈತರು ಕೇಳಲ್ಲ. ತುಂಬ ಪ್ರಾಮಾಣಿಕರು, ಸ್ವ ಸ್ವಾಭಿಮಾನಿಗಳು ರೈತರು ಅಂತ ಹೇಳಲಿಕ್ಕೆ ಬಯಸ್ತೇನೆ.